Hello, hi friends, welcome back to my channel. Friends, ಇವತ್ತಿನ ವಿಡಿಯೋಲಿ ದಿವಾಕರ್ ಕ್ರಿಯೇಷನಲ್ಲಿರುವಂಥ latest pure silk saree collections ನೋಡೋಣ. ಇವಾಗ ನೀವು ನೋಡೋ ಕಲೆಕ್ಷನ್ಸ್ ಎಲ್ಲ ಕೂಡ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ, ಸಾಫ್ಟ್ ಸಿಲ್ಕ್ ಆಗಿರುತ್ತೆ. ಸಾಫ್ಟ್ ಸಿಲ್ಕಲ್ಲಿ ನೀವೆಲ್ಲರೂ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ನೋಡಿರ್ಬೋದು. ಬಟ್ ಇವತ್ತು ನಾನು ತೋರಿಸುವಂಥ ಡಿಸೈನ್ಸ್ ಸಮಥಿಂಗ್ ನ್ಯೂ, ಯುನೀಕ್ ಆಗಿರುತ್ತೆ. ಇವ್ರದ್ದೇ ಮೋನೋಪಲಿ ಡಿಸೈನ್ಸ್ ಆಗಿರುತ್ತೆ ಆ್ಯಂಡ್ ಡೈರೆಕ್ಟ್ ವೀವರ್ಸ್ ಪ್ರೈಸಸಲ್ಲಿ ನಿಮ್ಗೆ ಸಿಗತ್ತೆ. ಖಂಡಿತ ನಿಮ್ಮ ಮನೇಲಿ ಏನಾದರೂ ಮದುವೆ, ಗೃಹ ಪ್ರವೇಶ ಅಥವಾ ಯಾವುದೇ ಲೈಕ್ ಫೆಸ್ಟಿವಲ್ಗಾಗಲಿ ನೀವು ಪರ್ಚೇಸ್ ಮಾಡಬೇಕು ಅಂದರೆ ಇಲ್ಲಿ ವಿಸಿಟ್ ಮಾಡ್ಬೋದು. ಎಲ್ಲ ಥರ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಸಿಗತ್ತೆ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಸಲ್ಲಿ ಸಿಗತ್ತೆ. ಸೊ ಖಂಡಿತ ವಿಸಿಟ್ ಮಾಡಿ. ಆ್ಯಂಡ್ ದಿವಾಕರ್ ಕ್ರಿಯೇಷನ್ ಲೊಕೇಟ್ ಆಗಿರೋದು ಬ್ಯಾಂಗ್ಳೂರ್ ಯಲಹಂಕ ನ್ಯೂ ಟೌನಲ್ಲಿ. So complete address, Google Map live locations ಡಿಸ್ಕ್ರಿಪ್ಷನಲ್ಲಿರುತ್ತೆ and contact number screen ಮೇಲೆ ಕೊಟ್ಟಿರ್ತೀನಿ. ವಿಡಿಯೋ ಎಂಡಲ್ಲಿ ಶಾಪ್ಗೆ ಲ್ಯಾಂಡ್ಮಾರ್ಕ್ಸ್ ಡೈರೆಕ್ಷನ್ಸ್ ಕೂಡ ತೋರಿಸ್ತೀನಿ, ಚೆಕ್ ಮಾಡಿಕೊಂಡು ವಿಸಿಟ್ ಮಾಡ್ಬೋದು.
ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಸರ್, ಹೇಳಿ.
ಎಲ್ರಿಗೂ ನಮಸ್ಕಾರ. ದಿವಾಕರ್ ಕ್ರಿಯೇಷನ್ಸ್ ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು. ಇವತ್ತಿನ ವಿಶೇಷವಾಗಿ ಕೈಮಗ್ಗದಲ್ಲಿ ತಯಾರಿಸಿರ್ತಕ್ಕಂಥ ಸಾಫ್ಟ್ ಸಿಲ್ಕ್ ಸೀರೆಗಳನ್ನ ಕೊಡಬೇಕು ಅಂತ ಇದ್ದೀನಿ ಜನಗಳಿಗೆ. ಸೊ ಇವತ್ತು ಕೈಮಗ್ಗದ ತುಂಬ ಕಡಿಮೆ ಆಗಿದೆ, ಎಲ್ಲ ಜನಗಳಿಗೆ ಗೊತ್ತಿಲ್ಲ. ಮಿಷಿನ್ ವರ್ಕ್ಗಳು ಸ್ಟಾರ್ಟ್ ಆಗಿ ಕೈಮಗ್ಗದ ಸೀರೆಗಳು ಎಲ್ಲೂ ಸಿಗ್ತಾ ಇಲ್ಲ.
ಹೌದು. ಹ್ಞೂ.
ಸೊ ಹಂಗಾಗಿ ನಿಮಗೆ ವಿಶೇಷವಾಗಿ ಕೈಮಗ್ಗದ ಸೀರೆಗಳನ್ನ ನೀವು ಆಯ್ಕೆ ಮಾಡ್ತೀರಾ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಅಂದರೆ ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ಬರೋದು ತುಂಬಾ ಉತ್ತಮ.
ಹೌದು.
ಯಾಕೆಂದರೆ ಇಲ್ಲಿ ಯಾವುದೇ ರೀತಿಯ
ಮಧ್ಯ ವ್ಯಕ್ತಿಗಳಿರಲ್ಲ.
ಮಧ್ಯವರ್ತಿಗಳ ಡೈರೆಕ್ಟ್, ಸೊ ನಾವು ಮಗ್ಗದಲ್ಲಿ ನಾವೇನು ತಯಾರಿಸ್ತೀವಿ ನೇರವಾಗಿ ಕಸ್ಟಮರ್ಗೆ ಕೊಡ್ತಾ ಇದ್ದೀವಿ.
ಹೌದು.
ಸೊ ಯಾವುದೇ ರೀತಿ ಇನ್ಕ್ಲೂಡ್ ಚಾರ್ಜ್ ಇರಲ್ಲ. ತುಂಬ ವೀಡಿಯೋಸ್ಗಳಲ್ಲಿ ಇದನ್ನು ಹೇಳಿದ್ದೀನಿ.
ಹೌದು.
ಆದಷ್ಟು ಹೊರ ರಾಜ್ಯಗಳಿಗೆ ಹೋಗೋದನ್ನು ಕಮ್ಮಿ ಮಾಡಿ, ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಹೋಗೋದನ್ನು ಕಮ್ಮಿ ಮಾಡಿ, ಆದಷ್ಟು ನೇಕಾರ ಹತ್ರ ಬರೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ಸ್ ಇದೆ.
ಹೌದು. ಬೆನಿಫಿಟ್ ಜೊತೆಗೆ ಹೊಸ ಡಿಸೈನ್ಸ್ ಸಿಗತ್ತೆ, ಪ್ರೈಸ್ ಬೆನಿಫಿಟ್ ಸಿಗತ್ತೆ.
ಹಾಂ, ಹೊಸ ಅಪ್ಡೇಟ್ ಸಿಗುತ್ತೆ. ನೀವು ಬಜಾರಲ್ಲಿ ಈ ಸೀರೆಗಳನ್ನ ನೋಡಬೇಕಂದ್ರೆ ಒಂದು ವರ್ಷ ಆಗುತ್ತೆ ಎಲ್ಲ ಅಂಗಡಿಗಳಲ್ಲಿ ನೋಡಬೇಕಂದ್ರೆ.
ಹೌದು.
ಸೊ ನೀವು ಫಸ್ಟ್ ನೀವೇ ಉಡಬೇಕು ಅಂದರೆ ನಮ್ಮಂಥ ನೇಕಾರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಆದಷ್ಟು ನಿಮಗೆ ಯೂನಿಕ್ ಡಿಸೈನ್ಸ್ಗಳನ್ನ ಕೊಡುವಂಥ ಪ್ರಯತ್ನ ಪಡ್ತೀನಿ.
ಯೂನಿಕ್ ಡಿಸೈನ್ಸ್. ಹೌದು.
ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಒಂದು ಟಿಪ್ಸ್ ಕೂಡ ಕೊಡ್ತೀನಿ.
ಹ್ಞೂ.
ಹೇಗೆ ಅಂದರೆ, ರೇಷ್ಮೆ ಸೀರೆಗಳನ್ನ ಸಾಕಷ್ಟು ಜನ ತಗೋತಿದ್ದಾರೆ, ಅದನ್ನು ಹೆಂಗೆ ಉಪಯೋಗಿಸ್ಬೇಕು, ಹೆಂಗೆ ಬಳಸಬೇಕು, ಹೆಂಗೆ ಡ್ರೈ ಕ್ಲೀನ್ ಕೊಟ್ಟರೆ ಹೆಂಗೆ ಮೈಂಟೈನ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ.
ಓಕೆ. ಹ್ಞೂ. ಮೇಂಟೈನ್ ಮಾಡಬೇಕು. ಹೌದು. ಹ್ಞೂ.
ಸೊ ಈ ವಿಡಿಯೋ ಕೊನೆಯ ಭಾಗದಲ್ಲಿ ಅದನ್ನು ಒಂದು ಟಿಪ್ಸ್ ಕೊಡ್ತೀನಿ. ಈ ವಿಡಿಯೋನ ಆದಷ್ಟು ನೋಡಿ,
ಎಂಡ್ವರೆಗೂ ನೋಡಿ.
ಎಂಡ್ವರೆಗೂ ನೋಡಿ. ಒಂದೆರಡು ಸೀರೆಗಳನ್ನ ಇವಾಗ ಶಾಂಪಲ್ ತೋರಿಸ್ತೀನಿ, ನೋಡೋಣ.
ನೋಡೋಣ ಸರ್. ಸೊ ತುಂಬ ತುಂಬ ಡಿಸೈನ್ಸ್ ಬಂದಿದೆ ಇವತ್ತಂತೂ. ಎಲ್ಲ I treat ಥರ ಇರುತ್ತೆ ನಿಮಗೆ ಕಲೆಕ್ಷನ್ಸು. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ, ನೋಡ್ತಾ ಬನ್ನಿ, ಓಪನ್ ಮಾಡಿ ತೋರಿಸ್ತಾರೆ.
ನೋಡಿ, ಸೊ ಇದೆಲ್ಲ ಟರ್ನಿಂಗ್ ಆಗಿರುತ್ತೆ.
ಹ್ಞೂ ಹ್ಞೂ.
ಸಾರಿ,
ಸೊ ಬಾರ್ಡರ್ಸ್ ನಿಮಗೆ ಈ ಥರ. ಸೊ ಎಲ್ಲನೂ ಹ್ಯಾಂಡ್ಲೂಮಾ ಸರ್? ಇದೆಲ್ಲನೂ ಹ್ಯಾಂಡ್ಲೂಮ್ ಇವಾಗ ನಾವು ತೋರಿಸ್ತಾ ಇರೋದು.
ಇದೆಲ್ಲ ಕೈ ಮಗ್ಗದ ಸೀರೆಗಳಾಗಿರುತ್ತೆ.
ಹ್ಞೂ ಹ್ಞೂ.
ಒಳ್ಳೆ ಕ್ವಾಲಿಟಿ ಜರಿಯನ್ನು ಉಪಯೋಗಿಸಿರ್ತೀನಿ ನಾನು.
ಓಕೆ.
ಸೊ ಇದರಲ್ಲಿ ಕಲರ್ಸ್ಗಳು ನೋಡಿ ಎಷ್ಟು ಸಿಗುತ್ತೆ ಅಂತ. ಸೊ ಇವತ್ತು ರೇಷ್ಮೆ ಸೀರೆಗಳಲ್ಲಿ ಕಲರ್ಸ್ಗಳು ಸಿಗುತ್ತೆ ಅಂದರೆ ಆ್ಯಕ್ಚುಲಿ ತುಂಬ ಗ್ರೇಟ್ ಅದು.
ಬ್ಯೂಟಿಫುಲ್ ಕಲೆಕ್ಷನ್ಸ್. ಹ್ಞೂ. ಹೌದು ಸರ್,
ರೇಷ್ಮೆ ಸೀರೆಗಳೇ ಸಿಗ್ತಾ ಇಲ್ಲ ಆ್ಯಕ್ಚುಲಿ ಈಗ. ಅದ್ರಲ್ಲಿ ಕೈ ಮಗ್ಗದ ಸೀರೆಗಳಲ್ಲಿ ಕಲರ್ಸ್ ಕೊಡ್ತೀವಿ ಅಂದರೆ ಅದು ದಿವಾಕರ್ ಕ್ರಿಯೇಷನ್ಸಲ್ಲಿ ಮಾತ್ರನೇ ಆಗಿರುತ್ತೆ.
100%. ಸೊ ಒಂದಕ್ಕಿಂತ ಒಂದು ಯುನೀಕ್ ಕಲರ್ಸ್ ಇದೆ ನೋಡಿ. ಇದೆಲ್ಲ ಸಮಥಿಂಗ್ ರೇರ್ ಕಲರ್ಸ್, ನಿಮಗೆ ಎಲ್ಲ ಕಡೆ ಸಿಗಲ್ಲ ಈ ಕಲರ್ಸ್ ಎಲ್ಲ.
ನೋಡಿ, ಇದೆಲ್ಲ ಉಪ್ಪಡ ಸ್ಟೈಲು, ಸಾಫ್ಟ್ ಸಿಲ್ಕಲ್ಲಿ ಕೈ ಮಗ್ಗದಲ್ಲಿ ಉಪ್ಪಡ, ಇದು Uppada border.
ಹ್ಞೂ ಹ್ಞೂ ಹ್ಞೂ. So touch and feel ಎಲ್ಲ ಎಷ್ಟು ಚೆನ್ನಾಗಿದೆ ಇದು. ಸ್ಯಾರೀಸ್ ಎಲ್ಲ ಫ್ರೆಶ್ ಇದೆ.
ಸೊ ನಿಮ್ಗೆ ಇಲ್ಲಿ ಬರೋ ಸ್ಯಾರೀಸ್ ಹೋಲ್ಸೇಲ್ ಆಗು ಹೋಗ್ಬಿಡುತ್ತೆ ಆ್ಯಂಡ್ ಇಲ್ಲಿ ಬರೋ ಕಸ್ಟಮರ್ಸ್ಗೂ ಕೊಡ್ತಾ ಇರ್ತಾರೆ. ಸೊ ಯಾವುದೇ ಥರ ಹಳೆ ಸ್ಟಾಕ್ಸ್ ಇರಲ್ಲ ಇಲ್ಲಿ.
ಹೌದು.
ಸೊ ಹೊಸ ಹೊಸ ಕಲೆಕ್ಷನ್ಸ್ ಅಪ್ಡೇಟ್ ಆಗ್ತಾನೆ ಇರುತ್ತೆ.
ಸೊ ಏನು ನಮ್ಮ ಮಗ್ಗದಿಂದ ಬಂದಿರತ್ತೆ, ಸೊ ಇಮಿಡಿಯೇಟ್ ಜನಗಳಿಗೆ ತೋರಿಸ್ತಾನೆ ಇರ್ತೀನಿ.
ಸೊ ಮದುವೆಗೆ ಹ್ಞೂ ಹ್ಞೂ ಹೌದು.
ಎಲ್ಲ ಹೊಸ ಕಲೆಕ್ಷನ್ಸ್ಗಳಿರುತ್ತೆ.
ಹ್ಞೂ
ಸೊ ಮದುವೆ ಮತ್ತು ಶುಭ ಸಮಾರಂಭಗಳಿದ್ರೆ ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ ನೋಡಿ.
ಸೊ ಒಳ್ಳೆ ಕಲೆಕ್ಷನ್ಸ್ ಸಿಗತ್ತೆ ನಿಮಗೆ.
ಇದೆಲ್ಲ ಕೈಮಗ್ಗದ ಸೀರೆ.
ಸೂಪರ್ ಆಗಿದೆ. ಕಲರ್ಸ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ ಆ್ಯಂಡ್ ಕಾಂಬಿನೇಷನ್ಸ್ ನೋಡ್ತಾ ಬನ್ನಿ ನೀವು. ಆ್ಯಂಡ್ ಇದು ಹೊಸ ಬಾರ್ಡರ್, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಾನಂತೂ. ಸೊ ಸಮಥಿಂಗ್ ಡಿಫ್ರೆಂಟ್.
ನಾನು ಹೇಳಿದೆ ಮೇಡಮ್, ಸಾಫ್ಟ್ ಸಿಲ್ಕಲ್ಲಿ ಟರ್ನಿಂಗ್ ಬಾರ್ಡ್ರ್ ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಸಾಫ್ಟ್ ಸಿಲ್ಕ್ ಅಂದರೆ ಎಷ್ಟೋ ಜನಕ್ಕೆ ಗೊತ್ತು, ಬಾರ್ಡ್ರನೇ ಇರೋದಿಲ್ಲ.
ಹೌದು.
ಸೊ ಅದ್ರಲ್ಲಿ ನಾನು ಬಾರ್ಡ್ರು ಟರ್ನಿಂಗ್ ಬಾರ್ಡ್ರುಗಳು ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಸೊ ತುಂಬ ರಿಚ್ ಆಗಿದೆ.
ಇದೆಲ್ಲ ಕ್ಯಾರಿ ಮಾಡೋಕ್ಕೆ ತುಂಬ ಈಸಿಯಾಗಿರುತ್ತೆ, ಲೈಟ್ ವೆಯ್ಟ್.
ಹ್ಞೂ ಹ್ಞೂ ಸೂಪರ್ ಆಗಿದೆ ಸ್ಯಾರಿ.
ನೋಡಿ, ಈ ಡಿಸೈನಲ್ಲಿ ಎಷ್ಟು ಕಲರ್ ಇದೆ ನೋಡಿ.
ಎಲ್ಲ ಏಜ್ ಗ್ರೂಪ್ಸು ಸೂಟ್ ಆಗುತ್ತೆ. ಹೌದು. ಸೊ ನೆಕ್ಸ್ಟ್ ಡಿಸೈನ್ ನೋಡೋಣ. ಒಂದೊಂದು ಡಿಸೈನಲ್ಲಿ ಕಲರ್ಸ್ ನೋಡಿ ನಿಮ್ಗೆ ಆಪ್ಷನ್ಸ್ ಹೆಂಗಿರುತ್ತೆ ಅಂತ.
ನೋಡಿ
ಸೊ ತುಂಬ ಆಪ್ಷನ್ಸು ಸಿಗುತ್ತೆ.
ನೋಡಿ,
ಆ್ಯಂಡ್ ಇದು ಸಮಥಿಂಗ್ ಡಿಫ್ರೆಂಟ್ ಇದೆ ಅಲ್ವಾ ಸರಿ ಡಿಸೈನ್?
ಇದೆಲ್ಲ ಕೈ ಮಗ್ಗದ ರೇಷ್ಮೆ ಸೀರೆಗಳಾಗಿರುತ್ತೆ. ಇದೆಲ್ಲ ಕೈಯಲ್ಲಿ ತಿರುಗಿಸಿರೋ ಬುಟ್ಟ, ಇದೆಲ್ಲ ಕೈ ಮಗ್ಗದಲ್ಲಿ ಹ್ಯಾಂಡ್ ಟರ್ನಿಂಗ್ ಇರುತ್ತೆ.
ಹ್ಞೂ ಹೌದು, ಟರ್ನಿಂಗ್ ಬುಟ್ಟಾಸ್. ಹ್ಞೂ ಹ್ಞೂ ಫ್ಯಾನ್ಸಿ ಪಲ್ಲು ಪಾರ್ಟ್ ನೋಡಿ ನಿಮಗೆ ಎಷ್ಟು ಚೆನ್ನಾಗಿದೆ.
ಇದೆಲ್ಲ ತುಂಬ ಹೈ ಫ್ಯಾನ್ಸಿ.
ಹ್ಞೂ ಹ್ಞೂ
ರೇಷ್ಮೆಯಲ್ಲಿ ಏನೋ ಫ್ಯಾನ್ಸಿ ಬೇಕು ಅಂತ ಬರ್ತಾರೆ.
ಹೌದು.
ಸೊ ಎಲ್ಲೂ ಸಿಕ್ಕಿರಲ್ಲ ಅದೆಲ್ಲ. ಸೊ ಯಾರೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ನಮ್ಮಂಥ ವೀವರ್ಗಳ ಕೈಯಲ್ಲಿ ಮಾತ್ರ ಸಾಧ್ಯ ಇರುತ್ತದು.
ಸೊ ಯುನೀಕ್ ಡಿಸೈನ್ಸ್ ಮಾಡಿಸೋದು. ಸೊ ಸರ್ ಹೇಳ್ದಂಗೆ ಈ ಡಿಸೈನ್ಸ್ ಎಲ್ಲ ನಿಮಗೆ ಮಾರ್ಕೆಟ್ಗೆ ಬರೋಕ್ಕೆ ಇನ್ನೂ 1 ಇಯರ್ ಬೇಕು.
ಖಂಡಿತವಾಗ್ಲು.
ಆರಾಮಾಗಿ 1 ಇಯರ್ ಆದಮೇಲೆ ನಿಮಗೆ ಮಾರ್ಕೆಟಲ್ಲಿ ಸಿಗತ್ತೆ. ಸೊ ನ್ಯೂ ಥಿಂಗ್ಸ್,
ಸೊ ಅದ್ರೊಳಗಡೆ ನೀವು ಹಾಕಿ ಯೂಸ್ ಮಾಡಿಬಿಡ್ಬೇಕು.
ಹೌದು, ಸಮಥಿಂಗ್ ಡಿಫ್ರೆಂಟ್ ಬೇಕು ಅಂತ ಮೈಂಡಲ್ಲಿದ್ದರೆ ಖಂಡಿತ ದಿವಾಕರ್ ಕ್ರಿಯೇಷನ್ ವಿಸಿಟ್ ಮಾಡಿ. ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಟ್ ನಿಮ್ಮ ಅಫೋರ್ಡಬಲ್ ಪ್ರೈಸಸಲ್ಲೇ ಸಿಗತ್ತೆ. ಮೇಯ್ನ್ಲಿ ಪ್ರೈಸ್ ಬೆನಿಫಿಟ್ ಇರುತ್ತೆ ನಿಮಗೆ, ಅದನ್ನು ಗ್ಯಾರಂಟಿ ಇರುತ್ತೆ.
ಮೇಡಮ್, ನೇಕಾರಿಕಾ ಬೆಲೆಯಲ್ಲ, ಚಾಲೆಂಜ್ ಮಾಡ್ತೀನಿ, ತಯಾರಿಕಾ ಬೆಲೆಯಲ್ಲಿ ಕೊಡ್ತೀನಿ.
ಹ್ಞೂ
ಅದು ಕೈಮಗ್ಗದ ಸೀರೆಗಳನ್ನ ತಯಾರಿಕಾ ಬೆಲೆ ಕೊಡ್ತೀನಿ ನಾನು.
ಹೌದು. ಹ್ಞೂ ಹೌದು.
ಎಲ್ಲ ಪ್ಯೂರ್ ಕೈಮಗ್ಗದ ಸೀರೆಗಳಿದೆಲ್ಲ.
ಸೊ ಈ ಡಿಸೈನಲ್ಲಿ ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ ನೋಡ್ಬೋದು. ತುಂಬ ಬ್ಯೂಟಿಫುಲ್ ಕಲರ್ಸ್ ಆ್ಯಕ್ಚುಲಿ. ಆ್ಯಂಡ್ ಈ ಝರಿ ಮುಟ್ಟಕ್ಕೂ ಎಂಬೋಸ್ಡ್ ಇದೆ.
ಎಂಬುದು ಅಂದರೆ ಜರಿ ಟರ್ನಿಂಗ್ ಅಲ್ವಾ ಮೇಡಮ್, ಅದು ಅಲ್ಲ ಹ್ಯಾಂಡ್ ಟರ್ನಿಂಗ್ ಆದ್ರಿಂದ ಸೊ ಆ ಥರ ಬರುತ್ತೆ.
ಸೂಪರ್ ಆಗಿದೆ. ಹೌದು, ಸೂಪರ್ ಆಗಿದೆ. ಹ್ಞೂ
ನಾವು ಇನ್ನೊಂದು ಡಿಸೈನ್ ನೋಡ್ಬೋದು. ಇದು ಅಷ್ಟೇ ಕೈಮಗ್ಗದ ಸೀರೆ, ಇದೆಲ್ಲ ಹ್ಯಾಂಡ್ ಟರ್ನಿಂಗ್ ಇದೆಲ್ಲ.
ಸರ್, ಇದು ಏನೋ ಡಿಫ್ರೆಂಟ್ ಇದೆ. ಹ್ಞೂ ಸೊ ಮಧ್ಯದಲ್ಲಿ ನೋಡಿ ಆ ಡಿಸೈನ್ ಎಷ್ಟು ಚೆನ್ನಾಗಿ ವೀವಿಂಗ್ ಆಗಿದೆ ಅಂತ.
ಹೌದು,
So kind of interlock system ಅಲ್ವಾ ಸರ್ ಇದೆಲ್ಲ?
ಎಲ್ಲ ಇಂಟರ್ಲಾಕಿಂಗ್ ಸಿಸ್ಟಮ್ ಇರುತ್ತೆ.
ಇಂಟರ್ಲಾಕ್ ಆಗಿ. ಹೌದು.
ಮತ್ತು ಇನ್ನೊಂದು ಹೇಳ್ತೀನಿ, ಮೊದಲನೇದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರೆ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ನ ನೋಡ್ತಿದ್ರೆ ಆದಷ್ಟು ನೀವು ಸಬ್ಸ್ಕ್ರೈಬ್ ಆಗಿ ಫಾಲೋವರ್ಸ್ ಆಗಿಬಿಟ್ರೆ ಇಂಥ ಹೊಸ ಹೊಸ ಅಪ್ಡೇಟ್ಸ್ಗಳು ಬೇಗ ನಿಮಗೆ ಸಿಗುತ್ತೆ.
ಹ್ಞೂ ಹೌದು ಹೌದು,
ಸೊ ಯಾಕೆ ಹೇಳ್ತೀನಿ ಅಂದರೆ, ಸೊ ನಾವಲ್ಲಿ ಏನೋ ಒಂದು ಹೆಸರು ಮಾಡಬೇಕು ಅಂತ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ನಾವು ಮಾಡ್ತಾ ಇಲ್ಲ.
ಎಕ್ಸಾಕ್ಟ್ಲಿ. ಹೌದು. ಹ್ಞೂ ಹೌದು. ಹ್ಞೂ
ಹೆಸರು ಮಾಡಬೇಕಂದ್ರೆ ಸಾವಿರಾರು ದಾರಿಗಳಿದೆ ಹೆಸರು ಮಾಡೋಕ್ಕೆ.
ಹ್ಞೂ
ಸೊ ನಾವು ಮಾಡ್ತಾ ಇರೋದನ್ನು ಏನು ಉದ್ದೇಶ ಅಂತಂದರೆ, ಸೊ ಮದುವೆ ಮತ್ತು ಶುಭ ಸಮಾರಂಭಗಳಂತ ಬಂದಾಗ ಎಲ್ಲ ಹೊರ ರಾಜ್ಯಗಳಿಗೆ ಹೋಗಿ ಸೀರೆಗಳನ್ನ ತೊಗೊಂಬರ್ತಾರೆ.
ಹ್ಞೂ ಹ್ಞೂ
ಸೊ ಎಷ್ಟು ಹಾಂ ಹೌದು,
ತುಂಬ ದೂರ ದೂರ ಗಾಡಿ ಮಾಡಿಕೊಂಡು ಟ್ರಾವೆಲ್ ಮಾಡಿ ಹೋಗ್ತೀರಾ.
ಸೊ ಇಲ್ಲಿಂದಾನೇ ಸ್ಯಾರೀಸ್ ಅಲ್ಲಿ ಹೋಗುತ್ತೆ.
ಸೊ ಹಂಗಾಗಿ
ಸುಮಾರು ಜನಕ್ಕೆ ಅದೂ ಗೊತ್ತಿಲ್ಲ. ಸೊ ಇಲ್ಲೇ ತಯಾರಾಗೋ ಸ್ಯಾರೀಸ್ನ ತಗೊಂಡು ಅಲ್ಲಿ ಮಾರೋದು.
ಹೌದು.
ಸೊ ನೀವು ಇಲ್ಲೇ ಬಂದರೆ
ಸೊ ಹಂಗಾಗಿ ನಾನು ಹೇಳಿದ್ನಲ್ಲ, ಯಾವುದೇ ಒಂದು ಹೆಸರು ಮಾಡಬೇಕು ಅಂತ ನಾವು ಮಾಡ್ತಿಲ್ಲ.
ಹ್ಞೂ
ಜನಗಳಿಗೆ ತುಂಬ ಉಪಯೋಗ ಆಗಲಿ, ನಮ್ಮಂಥ ನೇಕಾರರ ಹತ್ರ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಸೀರೆಗಳು ಸಿಗುತ್ತೆ ಅನ್ನೋದು ಜನಗಳಿಗೆ ಗೊತ್ತಾಗಲಿ, ಮತ್ತು ಅವ್ರ ಫ್ಯಾಮ್ಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗಳಿಗೆ ಎಲ್ಲಿ ರೇಷ್ಮೆ ಸೀರೆಗಳು ತೊಗೊಬೇಕು ಅಂತ ಗೊತ್ತಿರೋದಿಲ್ಲ ಇವತ್ತವರೆಗೂ.
ಹ್ಞೂ ಹೌದು.
ಸೊ ಆದ ಕಾರಣದಿಂದ ಸೊ ಯಾರು ನೋಡ್ತೀರಾ ಅಂಥವರು ಆದಷ್ಟು ನಿಮ್ಮ ಒಂದು ಫ್ಯಾಮ್ಲಿ ಫ್ರೆಂಡ್ಸ್ಗಾಗ್ಬೋದು, ನಿಮ್ಮ ರಿಲೇಟಿವ್ಸ್ಗೆ ಎಲ್ರಿಗೂ ಶೇರ್ ಮಾಡಿದ್ರೆ ಏನಾಗುತ್ತೆ, ತುಂಬ ನಮ್ಮಂಥ ನೇಕಾರರಿಗೆ ತುಂಬ ಉಪಯೋಗ ಆಗುತ್ತೆ.
ಹ್ಞೂ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಹ್ಞೂ
ಸೊ ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ಸೊ ಬೇಡದೇ ಇರತಕ್ಕಂಥ ವೀಡಿಯೋಗಳನ್ನ ಎಲ್ಲರೂ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಸೊ ಉಪಯೋಗ ಇಲ್ಲ.
ಹೌದು. ಹ್ಞೂ ಹ್ಞೂ ಶೇರ್ ಮಾಡ್ತೀರಾ? ಹಾಂ. ಹ್ಞೂ ಹ್ಞೂ
ಸೊ ಇಂಥ ವಿಡಿಯೋಗಳನ್ನ ಅಟ್ಲೀಸ್ಟ್ ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗುವಂಥದ್ದು ಸೊ ಇಂಥ ರೇಷ್ಮೆ ಸೀರೆಗಳು. ಸೊ ಯಾಕೆ ಅಂತಂದರೆ ಇಂಥ ಸೀರೆಗಳನ್ನ ನೀವು ಅಟ್ಲೀಸ್ಟ್ ಶೇರ್ ಮಾಡಿದ್ರೆ ನಿಮ್ಮ ಅಕ್ಕ ತಂಗಿದಿರ್ಗೋ, ನಿಮ್ಮ ತಾಯಂದಿರ್ಗೋ, ನಿಮ್ಮ ಯಾರಿಗಾದ್ರೂ ಲೇಡೀಸ್ಗೆ ಶೇರ್ ಮಾಡಿದ್ರೆ ಸೊ ಅವ್ರು ಎಲ್ಲೋ ಒಂದು ಕಡೆ ಹೋಗಿ ಸೀರೆ ತೊಗೊಂಬಂದು ಕೆಲವು ವಿಚಾರಗಳಲ್ಲಿ ಮೋಸ ಹೋಗೋದು ತುಂಬ ಕಡಿಮೆ ಆಗ್ತಾ ಬರುತ್ತೆ.
ಹೌದು. ಹ್ಞೂ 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 ಸೊ ರೇಷ್ಮೆ ಸೀರೆಲಂತೂ ಗೊತ್ತಿರಲ್ಲ ತುಂಬ ಜನಕ್ಕೆ. ಸೊ ರೇಷ್ಮೆ ಸೀರೆ ಅಂತ ಹೇಳಿ ರೆಪ್ಲಿಕಾಸು ತೊಗೊಂಬರೋರು ತುಂಬ ಜನ ಇದ್ದಾರೆ.
ಹೌದೌದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಇಂಥ ಒಂದು ವಿಡಿಯೋಗಳು ಎಲ್ಲೂ ಸಿಗೋದಿಲ್ಲ.
ಹ್ಞೂ ಹ್ಞೂ
ಸೊ ಸಿಕ್ಕಿದ ತಕ್ಷಣ ಆದಷ್ಟು ನಿಮ್ಮ ರಿಲೇಷನ್ಗಳಿಗೆ ಶೇರ್ ಮಾಡಿ. ಇದೆಲ್ಲ ನೇಕಾರಿಂದ ತಯಾರಾಗಿರ್ತಕ್ಕಂಥ ಸೀರೆಗಳಾಗಿರುತ್ತೆ.
ಸೊ ಅವ್ರಿಗೂ ಬೆನಿಫಿಟ್ ಆಗಲಿ. ಹೌದು, ಕಲರ್ಸ್ ಮಾತ್ರ ಅಲ್ಟಿಮೇಟ್ ಇತ್ತು. ಮಾತಾಡ್ತಾ ಮಾತಾಡ್ತಾ ಕಲರ್ಸು ನೋಡಿದ್ದೀವಿ, ಎಷ್ಟೊಂದು ಕಲರ್ಸ್ ಅಂತ.
ಹೌದು, ಯಾಕೆಂದರೆ ಕೆಲವು ವಿಚಾರಗಳನ್ನ ತಿಳಿಸ್ಬೇಕು. ಸೊ ಹಾಗಾಗಿ ನಾನು ವಿಚಾರ ತಿಳಿಸೋ ಒಂದು ಇದರಲ್ಲಿ ಯಾವ ಕಲರ್ಸ್ ಇದೆ ಅಂತ ಹೇಳೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಡಿಸೈನ್ಸ್ಗಳನ್ನ ನೋಡ್ಬೋದು, ಎಷ್ಟು ಯೂನಿಕ್ ಇದೆ.
ಸೂಪರ್ ಆಗಿದೆ. ಹ್ಞೂ ಹ್ಞೂ silver and ಗೋಲ್ಡನ್ ಜರಿ ಯೂಸ್ ಮಾಡಿದ್ದಾರೆ.
ಸಾಫ್ಟ್ ಸಿಲ್ಕಲ್ಲಿ ಇದೆಲ್ಲ hand turning ಇದೆಲ್ಲ
ಆ್ಯಂಡ್ ಮೋಟಿವ್ಸ್ ಎಲ್ಲ ನ್ಯೂ ಇದು. ಸೊ ಯಾವುದೇ ಥರ ಇದರಲ್ಲಿ ನಿಮಗೆ ಫಿಗರ್ ಮೋಟಿವ್ಸ್ ಇಲ್ಲ, ಲೈಕ್ ಅನಿಮಲ್ಸ್ ಆಗಲಿ ಫಿಗರ್ ಮೋಟಿವ್ಸ್ ಇಲ್ಲ. ಸೊ ತುಂಬ ಜನ ಆ ಥರನೂ ಕೇಳ್ತೀರಾ ನೋಡಿ, ಇದೆಲ್ಲ ಆ ಥರ ಇದೆ ಡಿಸೈನ್ಸ್.
ನೋಡಿ. ಇದು ನೋಡಿ ಹೇಗಿದೆ, ಗಟ್ಟಿ ಬಾರ್ಡ್ರು, ಸಾಫ್ಟ್ ಸಿಲ್ಕಲ್ಲಿ ಗಟ್ಟಿ ಬಾರ್ಡ್ರ್ ಇದು,
ಸೊ ಸಾಫ್ಟ್ ಸಿಲ್ಕಲ್ಲಿ ಬೋತ್ the side border ಬರುತ್ತೆ ನಿಮಗೆ, ಗಟ್ಟಿ ಬಾರ್ಡರ್ಸ್. ಇದು ಟ್ರೆಡಿಷ್ನಲ್, ಇದೆಲ್ಲ ನಿಮಗೆ ಟ್ರೆಡಿಷ್ನಲ್ ಕಲೆಕ್ಷನ್ಸು. ಸೊ ಇಲ್ಲಿ ನಿಮಗೆ ಟ್ರೆಡಿಷ್ನಲ್ ಲುಕ್ಕು ಇರುತ್ತೆ ಆ್ಯಂಡ್ ಈಗಿರೋ ಜನ್ರೇಷನ್ಸ್ಗೆ ಬೇಕಾಗಿರೋ ಅಂಥ ಐ ಫ್ಯಾನ್ಸಿನೂ ಸಿಗತ್ತೆ, ಅದೇ ಮೇಯ್ನ್.
ತುಂಬ ಹೈ ಫ್ಯಾನ್ಸಿ
ಸೊ ಈ ಡಿಸೈನಿಂಗ್ ಮಾಡಿರೋದೇ ಹಂಗೆ.
ನೋಡಿ. ಎಲ್ಲ ಇದೆಲ್ಲ ಉಪ್ಪಾಡ ಸ್ಟೈಲು, ಸಾಫ್ಟ್ ಸಿಲ್ಕಲ್ಲಿ ಉಪ್ಪಾಡ ಸ್ಟೈಲು.
ಸೂಪರ್ ಆಗಿದೆ. ಹ್ಞೂ ಹ್ಞೂ ಸೊ ಸ್ಮಾಲ್ ಸ್ಮಾಲ್ ಜರಿ ಲೈನ್ಸ್ ಇದೆ.
ಈ ಥರ ಏನಾದರೂ ಸ್ಪೆಷಲ್ ಬೇಕು ಅಂತ ತುಂಬ ಜನ ಕಾಯ್ತಿರ್ತೀರ, ತುಂಬ ಜನ ಹುಡುಕ್ತಿರ್ತಾರೆ ಏನಾದರೂ ಯೂನಿಕ್ ಬೇಕಂತ.
ಹ್ಞೂ ಹೌದು. ಹ್ಞೂ
ಸೊ ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ, ಆದಷ್ಟು ಯೂನಿಕ್ ಕೊಡ್ತೀನಿ.
ಹೌದು.
ನಮ್ಮ ವಿಳಾಸ ಯಲಹಂಕ ಓಲ್ಟೋನಿಂದ ಸ್ವಲ್ಪ ಮುಂದೆ ಬಂದರೆ ಕೋಗಿಲು ಮುಖ್ಯ ರಸ್ತೆ ಸಿಗುತ್ತೆ.
ಹ್ಞೂ
ಸೊ ಅಲ್ಲಿಂದ ಒಂದು 6-7 ಮಿನಿಟ್ಸ್ ಒಳಗಡೆ ಬಂದರೆ ಕೋಗಿಲುವಿಂದ ಅಗ್ರಹಾರ ಬಡಾವಣೆ ಹತ್ರ ಗೌರ್ಮೆಂಟ್ ಸ್ಕೂಲ್ ಹತ್ರ ನಮ್ಮ ಒಂದು ಏನು ಆಫೀಸ್ ಇರುತ್ತೆ, ಅದು ಫ್ಯಾಕ್ಟ್ರಿಗಳಿದೆ, ಎಲ್ಲ ಇಲ್ಲೇ ಲೊಕೇಟ್ ಆಗಿರುತ್ತೆ.
ಶಾಪ್ ಎಕ್ಸಾಕ್ಟ್ಲಿ ಬರುತ್ತೆ. ಹೌದು. ಹ್ಞೂ
ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ, ಇಂಥ ಯೂನಿಕ್ ಕಲೆಕ್ಷನ್ಸ್ಗಳನ್ನ ಕೊಡ್ತೀನಿ.
ಸೊ ನಿಮ್ಮ ಮನೆ ಫಂಕ್ಷನ್ಸ್ನ ಇನ್ನೂ ಸ್ಪೆಷಲ್ ಆಗ್ಸೋಕ್ಕೆ ಖಂಡಿತ ವಿಸಿಟ್ ಮಾಡ್ಬೋದು ನೀವು.
ಹೌದು, ಏನಂದರೆ ಎಲ್ಲ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ.
ಹ್ಞೂ ಹ್ಞೂ
ನಾವು ಎಷ್ಟೋ ದೊಡ್ಡ ದೊಡ್ಡ ಫ್ಯಾಮ್ಲಿಗಳಿಗೆ ಆಸೆ ಇರುತ್ತೆ, ಚಿಕ್ಕ ಫ್ಯಾಮ್ಲಿಗಳಿಗೂ ಆಸೆ ಇರುತ್ತೆ.
ಹ್ಞೂ
ಆ ಫ್ಯಾಮ್ಲಿಯಲ್ಲಿ ಏನು ಆಸೆ ಇರುತ್ತೆ ಅಂದರೆ, ನಾವು ಮದುವೆ ಮಾಡ್ತಾ ಇದ್ದೀವಿ, ಕೈಮಗ್ಗದ ಸೀರೆಗಳನ್ನೇ ಉಟ್ಟು ನಮ್ಮ ಫ್ಯಾಮ್ಲಿಗೆ ಕೂಡ ಕೊಟ್ಟು, ಸೊ ಕೈಮಗ್ಗದ ಸೀರೆಗಳನ್ನ ಉಪಯೋಗಿಸಿ ಒಂದು ಫ್ಯಾಮ್ಲಿಯಲ್ಲಿ ಮದುವೆ ಮಾಡಬೇಕು ಅಂತ ಎಷ್ಟೋ ಜನದ ಕನಸಿರುತ್ತೆ.
ಹ್ಞೂ ಹ್ಞೂ ಹೌದು ಸರ್.
ಸೊ ಅಂಥ ಕನಸುಗಳನ್ನ ನೆರವೇರಿಸಬೇಕು ಅಂದರೆ ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಹೋದರೆ ಕಾಸ್ಟ್ಲಿ ಇರುತ್ತೆ ಸೀರೆಗಳು.
ಹೌದು, ಅಫೋರ್ಡಬಲ್ ಇರಲ್ಲ.
ಎಷ್ಟೋ ಜನ ಹೋಗಿ ಆ ಶೋರೂಮ್ಗಳನ್ನ ನೋಡಿ ವಾಪಸ್ ಬರೋವಂಥ ಸಾಧ್ಯತೆಗಳು ಇರುತ್ತೆ.
ಹ್ಞೂ
ಸೊ ಅಂಥ ಶೋರೂಮ್ಗಳಿಗೆ ಎಲ್ಲಿಂದ ಹೋಗಿರುತ್ತೆ ಅಂತ ನಮ್ಮಂಥ ವೀವರ್ಸ್ಗಳಿಂದ ಹೋಗಿರುತ್ತೆ.
ಮಗ್ಗಗಳಿಂದಾನೇ ಹೋಗಿರುತ್ತೆ.
ಸೊ ಹಂಗಾಗಿ ನೀವು 10 ಅಂಗಡಿ ಸುತ್ತೋ ಬದಲು ನೇರವಾಗಿ ದಿವಾಕರ್ ಕ್ರಿಯೇಷನ್ಸ್ಗೆ ಬಂದರೆ ನಿಮಗೆ ನೇಕಾರಿಕಾ ಬೆಲೆ ಅಲ್ಲ, ತಯಾರಿಕಾ ಬೆಲೆಗೆ ನಾನು ಕೊಡುವಂಥ ಪ್ರಯತ್ನ ಪಡ್ತೀನಿ.
ಹೌದು. ಹ್ಞೂ ಹ್ಞೂ
ಯಾವುದೇ ಒಂದು ಮೈಂಟೆನೆನ್ಸ್ ಚಾರ್ಜ್ ಇರೋದಿಲ್ಲ. ಸೊ ನನ್ನ ಮಗ್ಗಗಳೇ ನಂದು ಸ್ವಂತ ಆಗಿರುತ್ತೆ, ಡಿಸೈನ್ಗಳು ನನ್ನ ಸ್ವಂತ ಆಗಿರುತ್ತೆ.
ಹೌದು, ಎಕ್ಸ್ಟ್ರಾ ಹಿಡನ್ ಚಾರ್ಜಸ್ ಇರಲ್ಲ. ಹ್ಞೂ ಹ್ಞೂ
ಸೊ ರೇಷ್ಮೆ ಜರಿ ವಾರ್ಪು ಒಳ್ಳೆ ಗುಣಮಟ್ಟದ್ದು ಹಾಕಿರ್ತೀನಿ. ಸೊ ಆದ ಕಾರಣದಿಂದ ನಿಮಗೆ ತುಂಬಾ ಬೆನಿಫಿಟ್ಸ್ ಇರುತ್ತೆ.
ಹ್ಞೂ ಹೌದು, 100% ಬೆನಿಫಿಟ್ ಇರುತ್ತೆ.
ಸೊ ಹಾಗಾಗಿ ದಿವಾಕರ್ ಕ್ರಿಯೇಷನ್ನ ಯಾಕೆ ಭೇಟಿ ಮಾಡಬೇಕು, ಯಾಕೆ ಇಲ್ಲೇ ತೊಗೊಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಇಷ್ಟೆಲ್ಲ ನಾನು ಹೇಳಿದ್ದೀನಿ, ನಿಮ್ಗೆ ಅರ್ಥ ಆಯಿತು.
ಹ್ಞೂ
ಮತ್ತು ಕೊನೆಯಲ್ಲಿ ಒಂದು ಟಿಪ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ.
ಹೌದು ಸರ್.
ನೋಡಿ, ರೇಷ್ಮೆ ಸೀರೆಗಳನ್ನ ತುಂಬ ಬಳಕೆ ಮಾಡ್ತಾರೆ ಜನ.
ಹ್ಞೂ ಹೌದು.
ಇವತ್ತಿನ ಇದರಲ್ಲಿ ಟ್ರೆಂಡ್ ಆಗಿದೆ ರೇಷ್ಮೆ ಸೀರೆಗಳನ್ನ ತೊಗೊಂಡು ಯೂಸ್ ಮಾಡೋದು.
ಹ್ಞೂ ಹ್ಞೂ
ಸೊ ತೊಗೊಂಡು ಯೂಸ್ ಮಾಡ್ತಾರೆ, ಬಟ್ ಏನಾಗುತ್ತೆ, ಅದನ್ನು ಮೈಂಟೆನೆನ್ಸ್ ಮಾಡೋದಕ್ಕೆ ಬರಲ್ಲ ಜನಕ್ಕೆ.
ಹೌದು ಸರ್.
ಸೊ ಹಂಗಾಗಿ ಒಂದೇ ಒಂದು ಸಣ್ಣ ಟಿಪ್ಸ್ ಹೇಳ್ತೀನಿ.
ಹ್ಞೂ
ಸೊ ನೀವು ಎಲ್ಲಾದರೂ ಒಂದು ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಲ್ಲಿ ಒಂದು ಸಣ್ಣ ಎಣ್ಣೆ ಆಗ್ಬೋದು, ಒಂದು ಕಲೆ ಆಗ್ಬೋದು, ಬಿದೋಗಿರುತ್ತೆ.
ಹ್ಞೂ ಹೌದು ಹೌದು. ಹ್ಞೂ
ಸೊ ಎಲ್ಲಿ ಬಿದ್ದಿರುತ್ತೆ ಅಂತ ಇಟ್ಕೊಳ್ಳಿ ಒಂದು ಎಕ್ಸಾಂಪಲ್ಲಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಲೈಟ್ ಕಲರ್ ಇದೆ. ಸೊ ಇಲ್ಲಿ ಲೈಟ್ ಕಲರ್ ಇರುತ್ತೆ.
ಹ್ಞೂ
ಸೊ ಸೀರೆ ಮೇಲೆ ಕಲೆ ಬಿದ್ದಿರುತ್ತೆ.
ಹ್ಞೂ
ಸೊ ಕಲೆ ಎಲ್ಲಿ ಬಿದ್ದಿರುತ್ತೆ? ಸೀರೆ ಫುಲ್ ಅಂತೂ ಬಿದ್ದಿರೋದಿಲ್ಲ ಅಲ್ವಾ?
ಹೌದು ಸರ್.
ಸೊ ಸೀರೆಯಲ್ಲಿ ಎಲ್ಲೋ ಒಂದು ಭಾಗದಲ್ಲಿ ಒಂದು ಆಯಿಲೋ ಒಂದು ಏನೋ ಒಂದು ಆಗಿರುತ್ತೆ.
ಆಗಿರುತ್ತೆ. ಹೌದು.
ಸೊ ನೀವು ಡ್ರೈ ಕ್ಲೀನಿಗೆ ಕೊಡಬೇಕಾದ್ರೆ, ನೀವು ಇನ್ನೊಂದ್ಸರಿ ಕೇಳ್ಕೊಳ್ಳಿ, ಡ್ರೈ ಕ್ಲೀನಿಗೆ ಕೊಡಬೇಕಾದ್ರೆ ಸೊ ನೀವು ಡ್ರೈ ಕ್ಲೀನರ್ಗೆ ಹೇಳ್ಬೇಕಾಗಿರೋದು, ಸೊ ಎಲ್ಲಿ ಕಲೆ ಇರುತ್ತೆ, ಸೊ ಈ ಜಾಗದಲ್ಲಿ ಮಾತ್ರನೇ ಕ್ಲೀನ್ ಮಾಡಿ ಅಂತ ಹೇಳಬೇಕು.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ಇಡೀ ಸೀರೆನ ಕ್ಲೀನ್ ಮಾಡ್ತಾರೆ ಅವರು. ಇಡೀ ಸೀರೆನ ಡ್ರೈ ಕ್ಲೀನ್ ಮಾಡೋ ಕಾರಣದಿಂದ ಸೊ ಒಂದು 5-6 ಥರ ಕೆಮಿಕಲ್ ಆ್ಯಸಿಡ್ಗಳಾಗ್ತಾರೆ.
ಹೌದು ಹೌದು. ಹ್ಞೂ ಹ್ಞೂ
ಸೊ ಅಷ್ಟು ಆ್ಯಸಿಡ್ ಅಷ್ಟು ಕೆಮಿಕಲ್ ಹಾಕೋ ಕಾರಣದಿಂದ ಸೊ ಏನಾಗುತ್ತೆ, ಈ ಜರಿ ಎಲ್ಲ ನಿಮಗೆ ಬ್ಲ್ಯಾಕ್ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಸೊ ಆದ ಕಾರಣದಿಂದ ಯಾರಾದರೂ ರೇಷ್ಮೆ ಸೀರೆಗಳನ್ನ ಡ್ರೈ ಕ್ಲೀನಿಗೆ ಕೊಡಬೇಕಂದ್ರೆ ಫಸ್ಟು ಎಲ್ಲಿ ಕಲೆ ಆಗಿರುತ್ತೆ ನೋಡ್ಕೊಳ್ಳಿ.
ಹ್ಞೂ ಓಕೆ.
ಸೊ ಆ ಜಾಗದಲ್ಲಿ ಮಾತ್ರ ಮಾಡೋಕ್ಕೆ ಹೇಳಿ ಅವ್ರಿಗೆ.
ಹ್ಞೂ
ಮತ್ತು ಕೆಮಿಕಲ್ನ ಆದಷ್ಟು ಕಡಿಮೆಯನ್ನು ಬಳಸೋಕ್ಕೆ ಹೇಳಿ, ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಬಳಸೋಕ್ಕೆ ಹೇಳಿ.
ಹ್ಞೂ
ನಿಮ್ಮ ರೇಷ್ಮೆ ಸೀರೆಗಳು ಇನ್ನೂ 10 ಅಲ್ಲ 20 ವರ್ಷ ಯೂಸ್ ಮಾಡಿದ್ರೂ ಏನೂ ಆಗೋದಿಲ್ಲ.
ಏನೂ ಆಗಲ್ಲ.
ಈ ಒಂದು ಟಿಪ್ಸ್ನ ಆದಷ್ಟು ಯಾರು ನೋಡ್ತಾ ಇದ್ದೀರಾ ಇದನ್ನು ಸುಮಾರು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ರಿಗೂ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ ಹೌದು. ಸೊ ಯೂಸ್ಫುಲ್ ಆಗಿರುತ್ತೆ. ಹೌದು ಹೌದು
ಯಾಕಂದರೆ ಇಂಥ ಒಳ್ಳೆಯ ವಿಡಿಯೋಗಳನ್ನ ಶೇರ್ ಮಾಡಿದ್ರೆ ತುಂಬ ಒಳ್ಳೆಯದು. ಸಾಕಷ್ಟು ವಿಡಿಯೋಗಳಿಗೆ ಲೈಕ್ ಕೊಡ್ತೀರಾ, ಬೇಡದೇ ಇರೋವಂಥ ವಿಡಿಯೋಗಳಿಗೆ ಲೈಕ್ ಕೊಡ್ತೀರಾ, ಶೇರ್ ಮಾಡ್ತೀರಾ.
ಹೌದು.
ಇಂಥ ನೇಕಾರರ ವಿಡಿಯೋನ ಒಂದು 10 ಜನಕ್ಕೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ.
ಸಪೋರ್ಟ್ ಮಾಡಿ ಆದಷ್ಟು. ಲೈಕ್ ಈ ಥರ ಜನ್ರೇಷನ್ ಜನ್ರೇಷನ್ಗೇನು ಈ ಸ್ಯಾರೀಸ್ ಸಿಗಬೇಕು ಅಂದರೆ ಖಂಡಿತ ಶೇರ್ ಮಾಡಿ.
ಹೌದು, ನೋಡಿ, ಸಾಫ್ಟ್ ಸಿಲ್ಕಲ್ಲಿ ತುಂಬ ಕಲೆಕ್ಷನ್ಸ್ಗಳು ಒಂದು 200 ಸೀರೆ ಇದೆ. ಅವಾಗೆ ತೋರಿಸಿದೆಲ್ಲ ಶಾಂಪಲ್ಸ್ ಅಷ್ಟೇ. ಸೊ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ.
ಹೌದು.
ಇದೆಲ್ಲ ಕೈಮಗ್ಗದ ಸೀರೆಗಳೇ ಆಗಿರುತ್ತೆ. ಪ್ರತಿಯೊಂದು ಕೈಮಗ್ಗದ ಸೀರೆಗಳು.
ಹ್ಞೂ ಹ್ಞೂ
ಇಷ್ಟು ಕಲೆಕ್ಷನ್ಸ್ಗಳು ಬರೀ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಮತ್ತು ದೀಪಾವಳಿಗೆ ಬಂದಿದೆ.
ಸೊ ನ್ಯೂ ಈಗ ಅರೈವ್ ಆಗಿರೋದು.
ನ್ಯೂ ಅರೈವಲ್ಸ್. ಫ್ಯಾಕ್ಟ್ರಿಯಿಂದ ಈಗೆಲ್ಲ ಪಾಲಿಶಿಂಗ್ ಆಗಿ, ಮಗ್ಗದ ಮೇಲೆ ಪಾಲಿಶಿಂಗ್ ಆಗಿ ಬಂದಿರೋದು. ಆದಷ್ಟು ಮದುವೆ ಮತ್ತು ಶುಭ ಸಮಾರಂಭಗಳಿದ್ರೆ ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ. ಏನು ಉಪಯೋಗ ಅಂತ ನಾನು ತುಂಬ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ.
ಹೌದು.
ಆದಷ್ಟು ನಮ್ಮಂಥ ನೇಕಾರರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಎಲ್ರಿಗೂ ನಮಸ್ಕಾರ ಅಂತ ಹೇಳ್ತೀನಿ.
ಮೋಟಿವೇಟ್ ಮಾಡಿ.
ನೋಡಿ, ಇಷ್ಟು ಕಲೆಕ್ಷನ್ಸ್ಗಳಿದೆ. ಸೊ ಅಟ್ ಎ ಟೈಮ್ ಒಂದು ಕೈ ಮಗ್ಗದಲ್ಲಿ ಇಷ್ಟೆಲ್ಲ ಸೀರೆಗಳಿಡ್ಬೇಕಂದ್ರೆ ತುಂಬ ಕಷ್ಟ ಇದೆ ಇವತ್ತಿನ ದಿನ. ಸೊ ನೀವೆಲ್ಲೋದ್ರೂ ಬರೀ ಪವರ್ ಲೂಮ್ ಸಿಗ್ತಿದೆ, ಮಿಕ್ಸ್ ಸಿಗ್ತಿದೆ. ಸೊ ಇವತ್ತು ಕೈ ಮಗ್ಗದ ಸೀರೆ ಸಿಗಬೇಕಂದ್ರೆ ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ. ಅಗ್ರಹಾರ ಬಡಾವಣೆಯಲ್ಲಿ ನಂಬರ್ 1 ಶಾಪ್ ಅಂತಲೇ ಜನಗಳು ನಮ್ಮನ್ನ ಕರೀತಾರೆ. ಎಲ್ಲರೂ ಯಾರು ಆ ಥರ ಹೇಳಿದಾರೋ ಎಲ್ರಿಗೂ ಒಂದು ನಮ್ಮ ಕಡೆಯಿಂದ ಅವ್ರಿಗೆ, ಒಂದು ಹೌದು, ಎಲ್ರಿಗೂ ನಮ್ಮ ಕಡೆಯಿಂದ ಅವ್ರಿಗೊಂದು ಕೃತಜ್ಞತೆಯನ್ನು ಹೇಳ್ತೀವಿ.
ಗೊತ್ತಾಗತ್ತೆ ಇಲ್ಲಿಂದ ಯಾರು ಕೇಳಿದ್ರು ಹೆಸರು ಆ ಥರ.
ನಮ್ಮ ಹೆಸರನ್ನ ಇನ್ನೂ ಬೆಳೆಸಿ ಅಂತ ನಾವು ಅವ್ರನ್ನ ಕೇಳ್ತೀವಿ. ಎಲ್ರಿಗೂ ನಮಸ್ಕಾರ.
Thank you.
Thank you.
ಈಗ ನೀವು ನೋಡ್ತಿರೋದು ಬಂದ್ಬಿಟ್ಟು ಯಲಹಂಕ ಅಗ್ರಹಾರ ಬಡಾವಣೆ. So complete address Google Map live location ಕೊಟ್ಟಿರ್ತೀನಿ. ಅಲ್ಲಿ ರೀಚ್ ಆಗಿದ ತಕ್ಷಣ ನಿಮ್ಗೆ ಈ ಥರ ಒಂದು ಬಿಲ್ಡಿಂಗ್ ಕಾಣಿಸುತ್ತೆ. ಅಲ್ಲಲ್ಲಿ ಬೋರ್ಡ್ಸ್ ಕೂಡ ಇಟ್ಟಿದ್ದಾರೆ, ದಿವಾಕರ್ ಕ್ರಿಯೇಷನ್ ಅಂತ ಇದೆ ನೋಡಿ ಶಾಪು.